ಗೀ ರೈಸು ಮಾಡಿದ್ದೀನಿ ಇವತ್ತು. ಸಿಂಪಲ್ಲಾಗಿ, ಕಾಯಿ ಹಾಕಿಲ್ಲ, ಏನಿಲ್ಲ ನೋಡಿ. ಕಡಾಂಗಿಯಲ್ಲೇ ಮಾಡಿದ್ದೀನಿ. ಎಷ್ಟು ಉದುರುದ್ರಾಗಿ ಎಷ್ಟು ಚೆನ್ನಾಗಿ ಬಂದಿದೆ, ತುಂಬ ಟೇಸ್ಟಿಯಾಗಿ ಸಖತ್ತಾಗಿ ಬಂದಿದೆ. ನಾನು ಕಾಯಿ ಹಾಲು ಯೂಸ್ ಮಾಡಿಲ್ಲ, ಕುಕ್ಕರಲ್ಲಿ ಕೂಡ ಮಾಡಿಲ್ಲ ಫ್ರೆಂಡ್ಸ, ಮಾಡಿರೋದು ಬರೀ ಇದರಲ್ಲಿ. ಫ್ರೆಂಡ್ಸ, ಊಟ ಮಾಡ್ತೇನೆ, ಹೊಟ್ಟೆ ಹಸ್ತಿದೆ ಅಂತ ಹೇಳಿದ್ನೆಲ್ಲ, ಊಟ ಮಾಡ್ತೇನೆ. ಇದರೊಟ್ಟಿಗೆ ಸ್ವಲ್ಪ ಪಾಯಸ ಕೂಡ ಮಾಡಿದ್ನೆಲ್ಲ, ಪಾಯಸ ಕೂಡ ಹಾಕೋತೇನೆ. ಪಾಯಸ ನೋಡಿ ಎಷ್ಟು ಗಟ್ಟಿಯಾಗಿದೆ. ಪಾಯಸ ಮಾಡುವಾಗ ಎಷ್ಟು ಇದು ಇತ್ತು ನೋಡಿ, ಎಷ್ಟು ಗಟ್ಟಿಯಾಗಿ ಚೆನ್ನಾಗಿ ಬಂದಿದೆ. ಪಾಯಸ ಅಂತೂ ಮಸ್ತಾಗಿದೆ. ಈಗ ಒಂದು ಸ್ವಲ್ಪ ಪಾಯಸ ಮತ್ತು ಒಂದಿಟ್ಟು ಅನ್ನ ಗೀ ರೈಸ್ ಊಟ ಮಾಡ್ತೀನಿ. ಊಟ ಮಾಡಿದ ಮೇಲೆ ಮತ್ತೆ ಸಿಗ್ತೀನಿ. Hi, welcome back to YouTube channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಫ್ರೆಂಡ್ಸ? ನಾವು ಸಹ ಚೆನ್ನಾಗಿದ್ದೀವಿ ನೋಡಿ. ಇಲ್ಲಿ ಚಹಾ ಕುದೀತಾ ಇದೆ. ಸ್ಲೋ, ಫುಲ್ ಸ್ಲೋ ಇಟ್ಟಿದ್ದೀನಿ ನಾನು. ಚಹಾ ಮಾಡಬೇಕಾದ್ರೆ ಹಾಗೆ ಫುಲ್ಲು ಸ್ಲೋ ಅಲ್ಲೇ ಕುದಿಸ್ತೇನೆ ಚಹಾ. ಇಲ್ಲಿ ಶ್ರೇಯನಿಗೆ ಸ್ವಲ್ಪ ಮ್ಯಾಗಿ ಮಾಡಿಕೊಟ್ಟೆ ನೋಡಿ. ಅವಳಿಗೆ ಏನು ತಿಂಡಿ ಬೇಡಂತೆ, ಒಂದು ಸಣ್ಣದು ಮ್ಯಾಗಿ ಮಾಡಮ್ಮ ಅಂದ್ಲು. ಅಷ್ಟು ಮ್ಯಾಗಿ ಮಾಡಿದ್ದೇನೆ. ಇನ್ನೂ ತಲೆ ಬಾಚ್ಕೋತಾ ಇದ್ದಾಳೆ ಅವಳು. ತಲೆ ಬಾಚ್ಕೊಳ್ಳಿ ಫ್ರೆಂಡ್ಸ್. ಈಗ ಇಷ್ಟು ಮಾಡಿ ಈಗ ನಾನು ಪೂಜೆ ಮಾಡಬೇಕು. ಪೂಜೆ ಮಾಡಿಲ್ಲ, ಪೂಜೆ ಈಗ ಸ್ಟಾರ್ಟ್ ಮಾಡಬೇಕು, ಇನ್ನೂ ಮಾಡಲಿಲ್ಲ ನೋಡಿ, ಅದಕ್ಕೆ ತೋರಿಸಿದೆ. ಈಗ ಇದಷ್ಟಾದಮೇಲೆ ಈಗ ಪಾತ್ರೆದೆಲ್ಲ ತೊಳೆದಿದ್ದೇನೆ ಇಲ್ಲಿ. ಹಾಗಾಗಿ ಎಲ್ಲ ಕೆಲಸ ಆಗಿದೆ. ಸ್ನಾನ, ಪೂಜೆ ಅಷ್ಟು ಮಾಡ್ತೀನಿ. ಪೂಜೆ ಮಾಡಿದ್ಮೇಲೆ ನಿಮಗೆ ಮತ್ತೆ ಸಿಗ್ತೀನಿ. ಈಗ ಆಲ್ಮೋಸ್ಟ್ ಸ್ವಲ್ಪ ಕೆಲಸ ಆಗಿದೆ. ಪೂಜೆ ಮಾಡೋದು ಇವತ್ತು ಶುಕ್ರವಾರ. ಇನ್ನೊಂದು ವಿಶೇಷತೆ ಇದೆ ನಮ್ಮ ಮನೆಯಲ್ಲಿ ಇವತ್ತು. ಏನಪ್ಪ ಅಂದರೆ ಇವತ್ತು ನನ್ನ ಹುಟ್ಟಿದ ದಿನ ಇದೆ ಫ್ರೆಂಡ್ಸ, ಇವತ್ತು ಹುಟ್ಟುಹಬ್ಬ ಇದೆ. ಹಾಗಾಗಿ ಇವತ್ತು ಸ್ವಲ್ಪ ಪಾಯಸ ಮಾಡ್ಬೇಕಂತೇಳಿ ಒಂದು 10 ನಿಮಿಷ ಆಯಿತು ಸಬ್ಬಕ್ಕಿ ನೆನೆ ಇಟ್ಟೆ. ಸ್ನಾನ ಅದು ಮಾಡಿ ಬಂದು ಸಬ್ಬಕ್ಕಿ ಮತ್ತು ಶಾವಿಗೆ ಮಿಕ್ಸ್ ಮಾಡಿಯರೆ ಹಾಗೆ ಸಬ್ಬಕ್ಕಿ ಪಾಯಸ ಮಾಡ್ಬೇಕಂಥೇಳಿ ಅಂದ್ಕೊಂಡಿದ್ದೇನೆ. ಇವತ್ತು ಶುಕ್ರವಾರ ದೇವಸ್ಥಾನ ಕೂಡ ಹೋಗಬೇಕು. ಈಗ ಸ್ನಾನ ಪೂಜೆ ಎಲ್ಲ ಆಯಿತು. ಚಹಾ ಕುಡಿತೀನಿ ಮೊದಲಿಗೆ. ಚಹಾ ಕುಡಿದು ಬಟ್ಟೆ ತೊಳಿಬೇಕು. ಮಳೆ ಇಲ್ಲ, ಮೋಡ ಆಗಿದೆ ಸಿಕ್ಕಾಪಟ್ಟೆ, ಆದರೆ ಮಳೆ ಇಲ್ಲ ಫ್ರೆಂಡ್ಸ. ಈಗ ಬಟ್ಟೆ ತೊಳೆದು ಹಾಕ್ತೀನಿ, ಯಾಕಂದರೆ ಮಳೆ ಬರೋಷ್ಟರಲ್ಲಿ ಸ್ವಲ್ಪ ಹೊರಗಡೆ ಹಾಕಿದರೆ ನೀರಾದರೂ ಬಸಿಯುತ್ತಲ್ಲ ಅಂಥೇಳಿ ಚಹಾ ಕುಡಿದು ಬಟ್ಟೆ ತೊಳೆದು ಹಾಕಿ ಪಾಯಸ ಮತ್ತು ಮುಂದಿನ ಕೆಲಸ ಮಾಡಿದರೆ ಆಯ್ತು ಅಂಥೇಳಿ ಕೂತಿದ್ದೇನೆ ಫ್ರೆಂಡ್ಸ. ಇದೊಂದು ಸ್ವಲ್ಪ ಬೇಗ ಬೇಗ ಪಾಯಸ ಮಾಡಿಬಿಡ್ತೇನೆ. ನಮ್ಮ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಕೂಡ ಮಾಡಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಪೋರ್ಟ್ ಮಾಡಿ ನಮಗೆ, ಹಾಗೆ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ.
ಇವತ್ತು ಮಳೆ ಸ್ವಲ್ಪ ಬೆಳಗ್ಗೆ ಸ್ವಲ್ಪ ಬಂದು ಹೋಯಿತು, ಅಷ್ಟೊಂದೇನು ಬರಲಿಲ್ಲ, ಜೋರಾಗಿ ಸ್ವಲ್ಪ ಬಂದು ಹೋಯ್ತು ಅಷ್ಟೇ. ಶ್ರೇಯಾ ಕೂಡ ಕಾಲೇಜಿಗೆ ಹೋಗಿದ್ದಾಳೆ. ಅವಳ ಕಾಲೇಜಲ್ಲಿ ನಾಳೆ ಫಂಕ್ಷನ್ ಕೂಡ ಇದೆ. ಅವಳು ಇವತ್ತು ಕಾಲೇಜ್ ಬೇಗ ಬಿಡುತ್ತೆ, 3:30ಗೆ ಬಿಡುತ್ತೆ. ಬಿಟ್ಟು ಮನೆಗೆ ಬರ್ತೇನಮ್ಮ ಅಂತಂದ್ಲು. ಅವಳು ಸ್ವಲ್ಪ ಏನೋ ಮೆಹಂದಿ ಹಾಕಿಸ್ಕೋಬೇಕಂತೆ, ಹಾಕ್ಸ್ಕೊಳ್ಳಿಕ್ಕೆ ಪೇಟೆಗೆ ಹೋಗೋಣ ಅಂದ್ಲು. ನನಗೆ ಸ್ವಲ್ಪ ಕೆಲಸ ಇರೋದ್ರಿಂದ ನಾನು ಆಗಲ್ಲ ಅಂದೆ. ಅವ್ರ ಫ್ರೆಂಡ್ ಒಟ್ಟಿಗೆ ಹೋಗಿ ಬರ್ತೇನೆ ಅಂತ ಹೇಳಿದ್ದಾಳೆ ಫ್ರೆಂಡ್ಸ. ಅವಳು ಕೂಡ ಸಾಯಂಕಾಲ ಒಂದು 5, 5:30ಗೆ ಬರ್ಬೋದು ಇವತ್ತು. ನಾನು ಸ್ವಲ್ಪ ಪಾಯಸ ಅದು ಮಾಡಿಟ್ಟು ದೇವಸ್ಥಾನಕ್ಕೆ ಹೋಗಬೇಕು. ಹಾಗಾಗಿ ಈಗ ಚಹಾ ಕುಡಿದು ನಾನು ಬಟ್ಟೆ ತೊಳೆದು ಹಾಕ್ತೇನೆ. ಮೊದಲಿಗೆ ಚಹಾ ಶ್ರೇಯನ್ಗೆ ಮಾಡಿಕೊಟ್ಟೆ. ಈಗ ಬೆಳಗ್ಗೆ ಶ್ರೇಯನ್ಗೆ ಸ್ವಲ್ಪ ತಿಂಡಿ ಮಾಡಿಕೊಟ್ಟೆ. ನಾನೇನಿಲ್ಲ ಫ್ರೆಂಡ್ಸ, ನಾನು ಪಾಯಸ ಅದು ಮಾಡೋದ್ರಿಂದ ನನಗೆ ಕೆಲಸ ಏನಾರು ಇದ್ದರೆ ತಿಂಡಿನೇ ಹೋಗಲ್ಲ. ಹಾಗಾಗಿ ಶ್ರೇಯನಿಗೆ ಅವ್ರ ಪಪ್ಪನಿಗೆ ಮಾಡಿಕೊಟ್ಟೆ. ಉಪ್ಪಿಟ್ಟು ತಿಂದು ಹೋದ್ರು ಅವ್ರೀಗ. ಶುಕ್ರವಾರ ಇರೋದ್ರಿಂದ ಸಿಂಪಲ್ಲಾಗಿ ಪೂಜೆ ಮಾಡಿದ್ದೀನಿ. ನಿನ್ನೆ ಯಜಮಾನ್ರು ಸ್ವಲ್ಪ ಪೇಟೆಯಿಂದ, ಶ್ರೇಯನಿಗೆ ಫಂಕ್ಷನ್ ಕೂಡ ಇದೆ. ಇವತ್ತು ಪೇಟೆಗೆ ಹೋಗೋದು ಆಕೈತೆ ಇಲ್ಲೋ ಗೊತ್ತಿಲ್ಲ, ಮಳೆದು ಬಂದರೆ ಹೋಗೋದಾಗಲ್ಲ ಅಂಥೇಳಿ ನಿನ್ನೆ ಸ್ವಲ್ಪ ಹೂ ತಂದಿದ್ರು ಶ್ರೇಯನ್ಗೆ ಅಂಥೇಳಿ, ಮಲ್ಲಿಗೆ ಹೂ ತಂದಿದ್ರು. ಅದರಿಂದ ಸ್ವಲ್ಪ ಸೇವಂತಿಗೆ ಹೂ ಕೂಡ ತಂದಿದ್ರು. ಇವತ್ತು ಸೇವಂತಿಗೆಯಿಂದ ಹೂ ಹಾಕಿದ್ದೀನಿ ದೇವರಿಗೆಲ್ಲ. ಈಗ ಸ್ವಲ್ಪ ತೋರಿಸ್ಬೇಕಂಥೇಳಿ ಮಳೆ ಬಂತು. ನಿಮ್ಮ ಹತ್ರ ಇದೇಗ ಹೇಳಿದ್ದೇನೆ ಮಳೆ ಇಲ್ಲ ಅಂತ, ಮಳೆ ಬಂತು ಫ್ರೆಂಡ್ಸ. ತೋರಿಸ್ತೇನೆ ಒಂದು ನಿಮಿಷ ನೋಡಿ. ಸ್ವಲ್ಪ ಸೇವಂತಿಗೆ ಹೂ ತಂದಿದ್ರು ಯಜಮಾನ್ರು. ನಾನು ಸಿಂಪಲ್ಲಾಗಿ ಈ ಥರ ಪೂಜೆ ಮಾಡಿದ್ದೇನೆ. ಈ ಕಡೆ ಸೈಡಿಗಿರುವಂಥದ್ದು ಫೋಟೋ ಅಂಬಲ್ಪಾಡಿ ಮಹಾಂಕಾಳಿ ತಾಯಿ. ನೋಡಿ, ಗಣೇಶನ ವಿಗ್ರಹ ಇದೆ ಕಂಚಿಂದು ದೊಡ್ಡದು ನಮ್ಮ ಮನೆಯಲ್ಲಿ. ನಾನು ಹೋದ ವರ್ಷ ಏನೋ ತಂದಿದ್ದೇನೆ, ಅದನ್ನು ಒಂದು ವರ್ಷ ಮೇಲೆ ಆಯಿತು ತಂದು. ಸಿಂಪಲ್ಲಾಗಿ ಈ ಥರ ನಾನು ಪೂಜೆ ಮಾಡಿದ್ದೇನೆ. ಹೇಗೆ ಬಂದಿದೆ ಅಂತೇಳಿ ಕಮೆಂಟ್ ಮಾಡಿ ಹೇಳಿ ಪ್ಲೀಸ್. ನೋಡಿ, ಶ್ರೇಯ ಕೊಡಿಬಿಟ್ಟು ಹೇಳ, ಮಳೆ ಬರತೈತಿ. ಅಷ್ಟು ನೆನಪಾಗ್ಲಿಲ್ವಾ? ನೀರಾಗ ಹೋಗೋದು ಬರೋದು ಬೇಕಿತ್ತ ಇದು ನಿಂಗೆ? ಹಾಂ, ಮರ್ತ್ಕೊಂಡು ಬ್ಯಾಗ್ನಾಗ ಇಟ್ಕೋಬೇಕಲ್ಲ. ನೀರು ಐತೆ ಇಲ್ಲಿನೂ ನೋಡಿ. ಮಳೆ ಕಮ್ಮಿ ಆದರೂ ನೀರು ಹೋಗ್ತಾ ಇಲ್ಲ ಪಾಪ. ಇಲ್ಲಿ ಹಾದು ಹೋಗ್ಬೇಕು ಈ ಮಳೆಯಲ್ಲಿ ಅಲ್ವಾ? ಇವತ್ತು ಬೇಗ ಬಾ ಹಾಗಾದರೆ, ಫೋನ್ ಮಾಡು. ಆಯಿತಾ?
ಲೇಟ್ ಆದ್ರೆ ಬೈಬೇಡ.
ಯಾಕೆ?
ಅಲ್ಲಿ ಗಿಫ್ಟ್ ತಗೋಬೇಕಲ್ಲ ಆಚೆ ಎಲ್ಲ, ಲೇಟ್ ಆದ್ರೆ.
ಗಿಫ್ಟ್ ತೊಗೊಬೇಡ.
ನಿಂಗಲ್ಲ.
ಹಾಂ.
ಆಚೆ ಅನ್ಶು ಯಾರು ಬೇರೆ.
ಹಾಂ, ಆಯ್ತು, ಸರಿ ಹೋಗು.
ಬಾಯ್.
ಸರಿ, ಮತ್ತು ತಮ್ಮನ ಚಪ್ಪಲ್ ಹಾಕೊಂಡು ಹೊಂಟಿಯ? ಸಾವಕಾಶ ಹೋಗಿ. ನೋಡ್ರಿ, ನೀರಾಗ ಹೊಂಟ. ಮೊನ್ನೆದು ಇದೆಲ್ಲ ಫುಲ್ಲು ನೀರು ನಿಂತಿತ್ತಿನ, ಇವತ್ತು ಕಮ್ಮಿ ಆಗೈತಿ ಫ್ರೆಂಡ್ಸ. ಈ ಕಡೆಯಿಂದ ಹೋದರೆ ತುಂಬ ಸುತ್ತ ಹಾಕೈತೆ ಅಂಥೇಳಿ ಈ ಕಡೆಯಿಂದ ಹೊಂಟಾಳೆ ನನ್ನ ಮಗಳು. ಏನು ಮಾಡೋದು ನೋಡಿ. ನಾಳೆ ಶಾಲೆಯಲ್ಲಿ ಆಕೆ ಕಾಲೇಜ್ ಫಂಕ್ಷನ್ ಇದೆ, ಅದಕ್ಕಾಗಿ ಇವತ್ತು ಪೇಟೆಗೆಲ್ಲ ಹೋಗ್ತಾರೆ ಫ್ರೆಂಡ್ಸ್ ಒಟ್ಟಿಗೆ ಮೆಹಂದಿ ಹಾಕಿಸ್ಕೊಂಬರ್ಲಿಕ್ಕೆ. ನೋಡೋಣ ಫ್ರೆಂಡ್ಸ್ ಏನೇನು ಮಾಡ್ತಾಳೆ ಇವತ್ತು. ಬಾಯ್ ಬಾಯ್. ನೋಡಿ, ಈ ಹುಲ್ಲಲ್ಲಿ ಮೊನ್ನೆ ಇಲ್ಲಿ ಬಂದು ಕೂತ್ಬಿಟ್ಟಿದೆ ಫ್ರೆಂಡ್ಸ್. ಗೊತ್ತೇ ಆಗಲಿಲ್ಲ. ಹೆಬ್ಬಾವು ಇಲ್ಲಿದೆ ಬಾಲ, ಈ ಕಡೆ ಮುಖ ಇದೆ ನೋಡಿ. ಇಲ್ಲಿ ತೆಂಗಿನ ಗಿಡದ ಹತ್ರ, ನಮ್ಮ ತೆಂಗಿನ ಗಿಡದ ಹತ್ರ, ಈಚೆ ಸಣ್ಣ ತೆಂಗಿನ ಗಿಡ ಕಟ್ಟಿ ಮಧ್ಯಕ್ಕೆ ಮಲಗಿಬಿಟ್ಟಿದೆ. ಅದು ಹಸಿರೇ ಇದೆ ಹೆಬ್ಬಾವು, ಕಾಣ್ತಾನೆ ಇಲ್ಲ. ಆದರೆ ದೊಡ್ಡದಿರಲಿಲ್ಲ, ಚಿಕ್ಕದಿದೆ. ಚಿಕ್ಕದಂದ್ರೆ ಒಂದು ಭಾಳ ಅಂದ್ರೆ ಒಂದು 8ರಿಂದ 10 ತಿಂಗಳದಿರ್ಬೋದು ಅಷ್ಟೇ. ಇದು ಒಂದು ಎಲ್ಲೋ ದೇವ್ರ ಪುಣ್ಯದಿಂದ ನವಿಲು ಕಣ್ಣಿಗೆ ಕಂಡಿಲ್ಲ ಹೂ. ಇದೊಂದು ದಾಳಂಬ್ರಿಕೆ ಆಗ್ತಾಯಿದೆ, ಗೊತ್ತಿಲ್ಲ ಮುಂದೆ ಏನಾಗುತ್ತೆ ಅಂತ ಹೇಳಿ ಫ್ರೆಂಡ್ಸ್. ನೋಡಿ, ಎಲ್ಲ ಮಳೆಗೆ ಬಂದು ಈ ಥರ ಆಗಿಬಿಟ್ಟಿದೆ. ಈಗ ಗಿಡಗಳು ಬಿತ್ತು ಅದು ಮೊನ್ನೆ ಫ್ರೆಂಡ್ಸ್. ಈಗ ಕೆಲಸ ಇದೆ ನಂದು, ಸ್ವಲ್ಪ ಕೆಲಸ ಮಾಡ್ತೀನಿ ಬೇಗ ಬೇಗ. ಮಳೆ ಕಮ್ಮಿ ಆಗಿದೆ. ಮೊದಲಿಗೆ ಬಟ್ಟೆ ತೊಳೆದು ಹಾಕ್ತೀನಿ. ಬಟ್ಟೆ ತೊಳೆದು ಹಾಕಿದ ಮೇಲೆ ಕೆಲಸ. ಗುಲಾಬಿ ಅಂತೂ ಫುಲ್ಲು ಬರ್ತಾಯಿದ್ದಾವೆ ಫ್ರೆಂಡ್ಸ್. ನೋಡಿ, ಕರೆ ಹುಲ್ಲಲ್ಲಿ ಹೋಗ್ಲಿಕ್ಕೆ ಬರ್ತಾಯಿಲ್ಲ ನಮಗೆ. ಮೊಗ್ಗಿ ಸಹ ಕೊಯ್ದಿಲ್ಲ. ಇದು ಹೂವು ಬಾಡಿದ್ದು ಸಹ ನಾನು ಕಟ್ಟ ಮಾಡಿಲ್ಲ ಈಗ ಒಂದು ವಾರದಿಂದ. ಮಳೆ ಇರೋದು ಇತ್ತಲ್ಲ ಫ್ರೆಂಡ್ಸ, ಕಟ್ಟೆ ಮಾಡಿಲ್ಲ. ಕಟ್ ಮಾಡಬೇಕು ಈಗ. ಸ್ವಲ್ಪ ಕೆಲಸ ಇದೆ, ಬೇಗ ಬೇಗ ಕೆಲಸ ಮುಗಿಸ್ಕೋತೇನೆ. ಹಾಗಾಗಿ ನೋಡಿ, ಈಗ ಶ್ರೇಯನ್ಗೆ ಕೊಡೆ ಕೊಟ್ಟು ಬಂದೆ. ಬೇಗ ಬೇಗ ಕೆಲಸ ಮಾಡ್ತೇನೆ. ನೋಡಿ, ನಾನಿಲ್ಲಿ ಸಬ್ಬಕ್ಕಿ ಮತ್ತು ಶಾವಿಗೆದು ಪಾಯಸ ಮಾಡೀನಿ. ತುಂಬ ಅಂದರೆ ತುಂಬ ಟೇಸ್ಟಿಯಾಗಿ ಚೆನ್ನಾಗಿ ಬಂದಿದೆ ಫ್ರೆಂಡ್ಸ. ನಾನು ಇದಕ್ಕೆ ಏನು ಅಂದರೆ ಕಸ್ಟರ್ಡ್ ಪೌಡರ್ ಆಗಲಿ ಬಾದಾಮಿ ಪೌಡರ್ ಆಗಲಿ ಏನನ್ನೂ ಹಾಕಿಲ್ಲ. ಹಾಗೆ ಸಿಂಪಲ್ಲಾಗಿ ಮಾಡಿದ್ದೇನೆ. ತುಂಬ ಟೇಸ್ಟಿಯಾಗಿ ಚೆನ್ನಾಗಿ ಬಂದಿದೆ. ತುಂಬ ಅಂದರೆ ತುಂಬ ಸಿಂಪಲ್ ಮಾಡಿದ್ದೇನೆ. ಹಾಗಾಗಿ ನೋಡಿ, ಎಷ್ಟು ಹಾಲು, ಸಬ್ಬಕ್ಕಿ, ಶಾವಿಗೆ, ಸಕ್ಕರೆ, ಏಲಕ್ಕಿ ಪೌಡರ ಮತ್ತು ಬಾದಾಮಿ, ಬಾದಾಮಿ ಅಲ್ಲ ಸಾರಿ, ಗೋಡಂಬಿ, ಒಣ ದ್ರಾಕ್ಷಿ ಇಷ್ಟು ಹಾಕಿ ಮಾಡಿದ್ದೀನಿ. ತುಂಬ ಅಂದರೆ ತುಂಬ ಚೆನ್ನಾಗಿ ಬಂದಿದೆ. ನೋಡಿ, ಎಷ್ಟು ಕರೆಕ್ಟಾಗಿ ಅರ್ಧ ಲೀಟ್ರ್ ಹಾಲಲ್ಲಿ ಮಾಡಿದ್ದೇನೆ. ಹೇಗೆ ಬಂದಿದೆ ಅಂತೇಳಿ ಕಮೆಂಟ್ ಕೂಡ ಮಾಡಿ ಹೇಳಿ. ನಿಮಗೂ ಒಂದು ಸತಿ ತೋರಿಸ್ಬಿಡ್ತೇನೆ. ನಾನು ಕಸ್ಟರ್ಡ್ ಪೌಡರ್ ಹಾಕಬೇಕಂಥೇಳಿ ತೆಗೆದಿಟ್ಟಿದ್ದೆ 1 ಟೇಬಲ್ ಸ್ಪೂನಷ್ಟು. ಎಷ್ಟು ಒಂದು ಅರ್ಧ ಟೇಬಲ್ ಸ್ಪೂನ್ ಹಾಕಿದ್ರೆ ತುಂಬ ಅಂದರೆ ತುಂಬ ಗಟ್ಟಿಯಾಗಿ ಬರುತ್ತೆ ಇದು. ಅದಕ್ಕೆ ನಾನು ಇದು ತುಂಬ ಚೆನ್ನಾಗಿ ಗಟ್ಟಿಯಾಗಿ ಬಂದಿದೆ. ಈಗ ನಾನು ಸಬ್ಬಕ್ಕಿ 1 ಗಂಟೆ ನೆನೆ ಇಟ್ಟಿದ್ನಲ್ಲ, ತುಂಬ ಚೆನ್ನಾಗಿ ಗಟ್ಟಿಯಾಗಿ ಬಂದಿದೆ. ಹಾಗಾಗಿ ಬೇಡ ಅಂಥೇಳಿ ಬಿಟ್ಟಿದ್ದೇನೆ. ಈಗ ಫ್ರೆಂಡ್ಸ, ಬೇಡ ಅಂತೇಳಿ ಬಿಟ್ಟಿದ್ನ. ಇದ್ರ ಮೇಲೆ ಈಗ ಒಂದೊಂದು ಮುಚ್ಚಳ ಮುಚ್ಚಿ ತೆಗೆದಿಟ್ಬಿಡ್ತೇನೆ. ಈಗ ಯಜಮಾನ್ರು ಬರ್ತಾರೆ, ಅಡುಗೆ ಮಾಡ್ಬೇಕು, ಏನಾದರೂ ದೇವಸ್ಥಾನಕ್ಕೆ ಹೋಗಬೇಕು. ಅದಕ್ಕಾಗಿ ಕೆಲಸ ಮಾಡ್ಕೋತೇನೆ ಮೊದಲಿಗೆ, ಟೈಮ್ ಆಗಿದೆ. ನೋಡಿ, ಇಲ್ಲಿ ಮುಚ್ಚಳ ಮುಚ್ಚಿದ್ರೆ ಹಾಗಾಗಿ ನೋಡಿ, ಮಳೆ ಬರ್ತಾ ಇದೆ. ಮಳೆ ಕೂಡ ಸ್ವಲ್ಪ ಸಪ್ರ ಸಪ್ರ ಮಳೆ ಕೂಡ ಬರ್ತಾ ಇದೆ. ಮಳೆ ಬರಲಿ ಈಗ. ಮೊಬೈಲ್ಗಳಿಗೆ ಚಾರ್ಜ್ ಇಲ್ಲ, ಕರೆಂಟ್ ಹೋಗಿತ್ತು ಫ್ರೆಂಡ್ಸ್. ಇಷ್ಟೋ ತನಕ ಕರೆಂಟ್ ಇರಲಿಲ್ಲ ನೋಡಿ, ಕರೆಂಟ್ ಇರಲಿಲ್ಲ. ಹಾಗೆ ಅಡುಗೆ ಮಾಡಿದೆ ನಾನು. ಈಗ ಇದನ್ನ ಮಾಡ್ಕೊಂಡು ದೇವಸ್ಥಾನಕ್ಕೆ ಹೋಗಿ ಬರ್ತೇನೆ ಫ್ರೆಂಡ್ಸ್, ಮತ್ತೆ ಸಿಗ್ತೀನಿ. ನೋಡಿ, ಇಲ್ಲಿ ಸಬ್ಬಕ್ಕಿ ಶಾವಿಗೆ ಪಾಯಸ ಈಗ ನಾನು ನಿಮಗೆ ಸರ್ವ್ ಮಾಡಿ ತೋರಿಸ್ತಾ ಇದ್ದೀನಿ. ತುಂಬ ಚೆನ್ನಾಗಿ, ತುಂಬ ಟೇಸ್ಟಿಯಾಗಿ, ಅಷ್ಟೇ ಸಖತ್ತಾಗಿ ಬಂದಿದೆ ನೋಡಿ. ಈ ಥರ ನೀವು ಒಮ್ಮೆ ಮನೆಯಲ್ಲಿ ಟ್ರೈ ಮಾಡಿ ಫ್ರೆಂಡ್ಸ. ಹೊಸಬ್ರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ವಿಡಿಯೋ ಇಷ್ಟ ಆದರೂ ಕೂಡ ಒಂದು ಲೈಕ್ ಮಾಡಿ. ನೋಡಿ, ಸಬ್ಬಕ್ಕಿ ಶಾವಿಗೆ ಪಾಯಸ ನಿಮಗೆ ರೆಡಿಯಾಗಿದೆ. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ನೀವು ಒಂದು ಸತಿ ಮನೆಯಲ್ಲಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂತೇಳಿ ಕಮೆಂಟ್ ಕೂಡ ಮಾಡಿ ಹೇಳಿ. ನೋಡಿ, ಎಷ್ಟು ಸೂಪರಾಗಿದೆ ನಿಮಗೆ. ನೋಡಿ, ಗಟ್ಟಿಯಾಗಿ ತುಂಬ ಚೆನ್ನಾಗಿ ಆರಿದ ಮೇಲೆ ಇನ್ನೂ ಗಟ್ಟಿಯಾಗಿ ಬರುತ್ತೆ ನಮಗೆ. ಇದು ಸೂಪರಾಗಿ ಬರುತ್ತೆ. ಮತ್ತು ಇನ್ನೊಂದು ಏನು ಗೊತ್ತಾ, ಇದು ಕಸ್ಟರ್ಡ್ ಪೌಡರ್ ಆಗಲಿ, ನಾನಿಲ್ಲಿ ಬಾದಾಮಿ ಪುಡಿ ಆಗಲಿ ಏನನ್ನೂ ಬಳಸಿಲ್ಲ ಫ್ರೆಂಡ್ಸ, ಹಾಗೆ ಮಾಡಿದ್ದೇನೆ. ತುಂಬ ಸಿಂಪಲ್ಲಾಗಿ. ನೀವು ಒಂದು ಸತಿ ಮನೇಲಿ ಟ್ರೈ ಮಾಡಿ. ನೋಡಿ, ಈಗ ಶ್ರೇಯಾಂದು ಕಾಲೇಜ ಹಾಫ್ ಡೇ ಅಂಥೇಳಿ ಮನೆಗೆ ಬಂದಿದ್ದಾಳೆ ಫ್ರೆಂಡ್ಸ್. ಅವಳು ಪೇಟೆಗೆ ಹೋಗ್ಕಳ ಅಂತ ಹೇಳಿದ್ನೆಲ್ಲ, ಹೋಗಲಿಲ್ಲ. ಯಾಕಂದರೆ ಹಾಗೆ ಬಂದಿದ್ದಾಳೆ ನೋಡಿ, ಅವ್ರ ಫ್ರೆಂಡ್ಸ್ ಒಟ್ಟಿಗೆ ಹೋಗಿಲ್ಲ. ಈಗ ನೋಡಿ, ಶ್ರೇಯಾ ಹೋಗ್ತಾ ಇದ್ದಾಳೆ ನೋಡಿ ಇಲ್ಲಿ. ಇಬ್ಬರು ಈಗ ಪೇಟೆಗೆ ಹೋಗಿ ಕೃಷ್ಣ ಮಠಕ್ಕೆ ಹೋಗಿ ದೀಪ ಹಚ್ಚಿ ಬರ್ತೀವಿ ಫ್ರೆಂಡ್ಸ. ಮತ್ತು ಅಲ್ಲೇ ಅವಳಿಗೆ ಮೆಹಂದಿ ಹಾಕಿಸ್ಕೊಂಬರ್ತೀನಿ ಡಿ ಮಾರ್ಟಲ್ಲಿ. ಡಿ ಮಾರ್ಟಾ, ರಿಲಯನ್ಸ್ ಅಲ್ಲ, ಆ ಸಿ ಸಿ ಸಿಯಲ್ಲಿ ಅಂತ ನೋಡಿ. ಸಿಟಿ ಅಂದರೆ ಅದೊಂದು ಏನೋ ಹೇಳ್ತಾರೆ, ಅಲ್ಲಿ ಹಾಕ್ತಾರಂತೆ. ನಾನು ಮನೇಲಿ ತೆಗಿತೀನಿ ಅಂದರೆ ಚಂದ ತೆಗಿಯಲ್ಲ, ಬೇಡ ಅಂತ ಇದ್ದಾಳೆ. ಅಲ್ಲಿ ಹಾಕಿಸ್ಕೊಂಡು ಬರ್ತೀವಿ ಫ್ರೆಂಡ್ಸ್. 2 ಗಂಟೆಗಿದೆ. ಸ್ವಲ್ಪ ಕಾರ್ಪೊರೇಷನ್ ಬ್ಯಾಂಕಿಗೆ ಕೂಡ ಹೋಗಲಿಕ್ಕಿದೆ. ನಂದು ಪ್ರೇಮ ಲಾಗ್ಸ್ದು ಗೂಗಲ್ ಆ್ಯಡ್ಸೆನ್ಸ್ ಪಿನ್ ಆವಾಗಲೇ ಬಂದಿದೆ. ಅದು ಬ್ಯಾಂಕ್ ದಿನ ಇದನ್ನು ಮಾಡಿಲ್ಲ. ನಾನು ತಂದು ಕೊಟ್ಟಿದ್ದೆ, ಅದು ಸರಿ ಇಲ್ಲಂತೆ ಸ್ವಿಫ್ಟ್ ಕೋಡದು. ಅದನ್ನು ಕೂಡ ತೊಗೊಂಬರ್ಬೇಕು ಹೋಗಿ. ನೋಡ್ತೇನೆ ಈಗ ಆಗತ್ತಂತ. ಮಳೆ ಐತಲ್ಲ ಇಷ್ಟು ದಿನ, ನಾನು ಎಲ್ಲಿ ಹೊರಗೆ ಹೋಗಿಲ್ಲ ಫ್ರೆಂಡ್ಸ. ಶ್ರೇಯ ನಾನು ಫಸ್ಟ್ ಟೈಮ್ ಹೊಂಟೀವಿ. ಬಸ್ಸಿಗೆ ಹೋಗಲ್ಲ ನಾವು, ಸ್ಕೂಟ್ರ್ ಮೇಲೆ ಹೋಗಿರ್ತೀವಲ್ಲ. ಇವತ್ತು ಬಸ್ಸಿಗೆ ಹೊಂಟೀವಿ. ಹಾಗಾಗಿ ಬಸ್ಸಿಗೆ ಹೋಗಿ ಎಷ್ಟೊತ್ತಿಗೆ ಬರೋದಾಗುತ್ತೋ ಗೊತ್ತಿಲ್ಲ. ಈಗ 2 ಗಂಟೆ ಆಗ್ತಾ ಬಂದಿದೆ. ನೋಡ್ತೇವೆ, ಹೋಗಿ ಬಂದಮೇಲೆ ಸಿಗ್ತೀನಿ. ನೋಡಿ, ಇಲ್ಲಿ ಶ್ರೇಯಾಂದು ನಾಳೆಗೆ ಕಾಲೇಜಲ್ಲಿ ಫಂಕ್ಷನ್ ಇರೋದ್ರಿಂದ ಇಲ್ಲಿ ಮೆಹಂದಿ ಹಾಕ್ಕೊಂಡು ಹೋಗ್ತಾ ಇದ್ದಾಳೆ. ಇಲ್ಲಿ ನಾವು ಸಿ ಸಿ ಏನದು ಶ್ರೇಯ, CC ಅಂತೆ, ಅಲ್ಲಿ ಹೋಗಿದ್ವಿ. ಅಲ್ಲಿ ಮೆಹಂದಿ ಹಾಕೋರು ಇರ್ತಾರೆ. ಫಸ್ಟ್ ಟೈಮ್ ಈ ಥರ ಮೆಹಂದಿ ಹಾಕಿಸ್ತಾ ಇರೋದು ನಾನು ಅವಳಿಗೆ. ಅಂದರೆ ಊರಿಗೆ ಹೋದರೆ ಅಲ್ಲಿ ನಮ್ಮ ಮನೆಯಲ್ಲೆಲ್ಲ ಹಾಕೋರಿದ್ದಾರೆ, ಹಾಕ್ತಾರೆ. ಇಲ್ಲಿ ನನಗೆ ಈ ಥರ ಡಿಸೈನ್ ಎಲ್ಲ ಮಾಡ್ಲಿಕ್ಕೆ ಬರಲ್ಲ, ಗೊತ್ತೇ ಇದೆಯಲ್ಲ, ಹಾಗೆ ಬಿಡಿಸ್ಬಿಡ್ತೀನಿ. ಅವಳಿಗೆ ಅದು ಇಷ್ಟ ಆಗಲ್ಲ. ಇದೊಂದು ಸತಿ ಹಾಕಿಸ್ಕೊಂಬರ್ಬಾರಮ್ಮ ಅಂತ ಅಂತ ಇದ್ಲು. ಮತ್ತು ನಾನು ಕೃಷ್ಣ ಮಠಕ್ಕೆ ಹೋಗ್ಬೇಕಿತ್ತಲ್ಲ, ಅಲ್ಲಿ ಹೋಗಿ ಹಾಕಿಸ್ಕೊಂಬಂದೆ. ಅವರು 10ರಿಂದ 15 ನಿಮಿಷದೊಳಗಡೆ ಒಂದು ಕೈಗೆ ಮೆಹಂದಿ ಹಾಕಿರು. ಎಷ್ಟು ಚೆನ್ನಾಗಿ ಹಾಕಿದ್ರಂದರೆ, ನಾನು ಫುಲ್ ವಿಡಿಯೋ ಮಾಡಲಿಕ್ಕಾಗಲಿಲ್ಲ, ಅಲ್ಲಿ ಸ್ವಲ್ಪ ಮಾಡಿಕೊಂಡೆ. ಪಿಕಾಕ್ ಡಿಸೈನ್ ತುಂಬ ಚೆನ್ನಾಗಿ ಹಾಕಿದ್ದಾರೆ. ಗಂಡು ಮಗ ಹಾಕ್ತಾನೆ, ತುಂಬ ಅಂದರೆ ತುಂಬ ಚೆನ್ನಾಗಿ ಹಾಕ್ತಾನೆ. 150 ರೂಪಾಯಿ ಅಂತೆ ಈ ಡಿಸೈನಿಗೆ. ನಾನು ಆಲ್ಮೋಸ್ಟ್ ಇದ್ರದ್ದು ಹಾಕಿದ್ದೀನಿ. ಏನದು ನೋಡ್ಲಿಕ್ಕಾಗೋದು? ಹಾಂ ಫ್ರೆಂಡ್ಸ, ನೋಡಿ ಈಗ ಪೇಟೆಗೆ ಹೋಗಿ ಬಂದೀವಿ. ಮೂರುವರೆ ಆಗ್ತಾ ಬಂದಿದೆ. ಮೂರುವರೆ ಆಗಿದ್ದರೆ ನಾನು ಹೋಗುವಾಗ ಬ್ಯಾಂಕಿಗೆ ಹೋದೆ. ಅವರು 2 ಗಂಟೆಗಿತ್ತಲ್ಲ, ಊಟಕ್ಕೆ ಬಿಟ್ಟಿದ್ರು, ಕ್ಲೋಸ್ ಆಗಿತ್ತು. ಬರುವಾಗ ಬಂದರೆ ಆಯ್ತು ಅಂಥೇಳಿ ಅಷ್ಟರಲ್ಲಿ ಬಸ್ಸಿಗೆ ಹೋಗ್ಬೇಕಂತ ಹೋಗಿದ್ವಿ. ಯಜಮಾನ್ರು ಬಂದರು. ಮತ್ತು ಸ್ಕೂಟಿ ಮೇಲೆ ಸೀದಾ ಕೃಷ್ಣ ಮಠಕ್ಕೆ ಹೋಗಿ ಕೃಷ್ಣ ಮಠದಲ್ಲಿ ದರ್ಶನ, ಕೃಷ್ಣಂದು ಅನಂತೇಶ್ವರ ದರ್ಶನ ಮಾಡಿಕೊಂಡು ಸೀದಾ ಎಲ್ಲಿಗೆ ಹೋದ್ವಿ ಶ್ರೇಯಮ್ಮ? ಕೃಷ್ಣ ಮಠಕ್ಕೆ ಮತ್ತು ಅನಂತೇಶ್ವರಕ್ಕೆ ಹೋದ್ಮೇಲೆ ಮತ್ತೆ ಎಲ್ಲಿಗೆ ಹೋದಿವಿ? ಇಲ್ಲ, ಇದನ್ನು ತೊಗೊಂಡಿ ನೋಡಿ, ಸಾರಿ, ಕೈಯಲ್ಲಿದೆ. ಮನೆ ವರ್ಷ ಕೋಲು ಮತ್ತು ಹಲ್ಲಿ, ನಮ್ಮ ಮನೆಯಲ್ಲಿ ಜಾಸ್ತಿ ಹಲ್ಲಿ ಜಿರ್ಲೆಗೆ ಮದ್ದು ತೊಗೊಂಡು ಬಂದೆ. ಮತ್ತು ಅಲ್ಲಿಂದ ಸೀದಾ ನಾವು ಸಿಸಿಗೆ ಹೋದ್ವಿ. ಸಿಸಿ ಸಿಟಿ ಸೆಂಟರ್ ಅಂದರೆ ಸಿಸಿ ಅಂತಾರೆ ಎಲ್ಲರೂ. ಹಾಗಾಗಿ ಅಲ್ಲಿಗೆ ಹೋಗಿ ಶ್ರೇಯನಿಗೆ ಮೆಹಂದಿ ಹಾಕಿಸ್ಕೊಂಡು ಬಂದ್ವಿ. ಮೆಹಂದಿದು ಸ್ವಲ್ಪ ವಿಡಿಯೋ ಮಾಡಿದ್ದೀನಿ, ಜಾಸ್ತಿ ಏನಿಲ್ಲ ಫ್ರೆಂಡ್ಸ್. ಮೆಹಂದಿಗೆ ಎಷ್ಟು ಕಾಸ್ಟ್ಲಿ, ನಮಗೆ ತೆಗಿಲಿಕ್ಕೆ ಬಂದಿದ್ದರೆ ಮನೆಯಲ್ಲೇ ತೆಗಿತಿದ್ದೆ, ನನಗೆ ಬರೋದಿಲ್ಲ. ನಾನು ಹಾಕ್ತೀನಿ, ಶ್ರೇಯನಿಗೆ ಅದು ಇಷ್ಟ ಆಗಲ್ಲ. ನಾವು ಹಾಕೋದು ನಿಮ್ಗೆ ಗೊತ್ತೈತಲ್ಲ ರೀ, ಆ ಥರ ಹಾಕ್ತೀವಿ. ಅದಕ್ಕೆ ಅವಳಿಗೆ ಇಷ್ಟ ಇಲ್ಲಂತೆ. ಶಾಲೆಯಲ್ಲಿ ಫಂಕ್ಷನ್ ಇದೆ, ಎಲ್ಲರೂ ಅಲ್ಲೇ ಹುಡುಗಿಯರು ಬಂದಿದ್ದರೆ ಎಲ್ಲ ಹಾಕಿಸ್ಕೊಳ್ಳಿಕ್ಕೆ. ಹಾಗಾಗಿ ಇವಳು ಫ್ರೆಂಡ್ಸ್ ಒಟ್ಟಿಗೆ ಹೋಗ್ತೀನಿ ಅಂತೇಳಿ ಹೋಗಿದ್ಲು ಬೆಳಗ್ಗೆ ದುಡ್ಡು ತೊಗೊಂಡು. ಅವರು ಎಲ್ಲೆಲ್ಲಿ ಹೋಗ್ತೀವಿ, ಬರುವಾಗ ಲೇಟ್ ಆಗುತ್ತೆ ಅಂದ್ರಂತೆ. ಅದಕ್ಕೆ ಅವಳು ಮನೆಗೆ ಬಂದಿದ್ಲು. ಅದೇ ಬೆಳಗ್ಗೆ ಹೇಳಿದೆ ಅಲ್ಲಿ ಬರುವಾಗ ಲೇಟ್ ಆಗುತ್ತೆ, ಹೋಗಿ ಬರ್ತಾಳೆಲ್ಲ ಅಂತ. ಹೋಗಲಿಲ್ಲ, ಇಲ್ಲಿಗೆ ಬಂದಳು. ಈಗ ಹೋಗಿ ಹಾಕಿಸ್ಕೊಂಡು ಬಂದು ನೋಡಿ. ಒಂದು ದೇವಸ್ಥಾನಕ್ಕೂ ಹೋಗಿ ಬಂದೆ, ಇವತ್ತು ಬರ್ಡೇ ಇರೋದ್ರಿಂದ ಎಲ್ಲ ಆಯಿತು. ಈಗ ನಾನು ಇನ್ನೂ ಊಟ ಮಾಡಿಲ್ಲ. ಈಗ 3:30 ಆಯಿತು. ಅಡುಗೆ ಮಾಡಿಟ್ಟೋಗಿದ್ದೀನಿ, ಇನ್ನೂ ಊಟ ಮಾಡ್ತೀನಿ ಫ್ರೆಂಡ್ಸ್. ಹೊಟ್ಟೆ ಹಸ್ತಿದೆ. ಶ್ರೇಯಾ ಕಾಲೇಜಲ್ಲಿ ಊಟ ಮಾಡಿ ಬಂದಿದ್ದಾಳೆ. ಯಜಮಾನ್ರು ಕೂಡ ಊಟ ಮಾಡಿದರು ಬಂದಮೇಲೆ. ನಾನು ಊಟ ಮಾಡ್ಬೇಕನ್ನೋಷ್ಟರಲ್ಲಿ ಇವಳು ಮಳೆ ನಿಂತಿತ್ತಲ್ಲ, ಅಮ್ಮ ಹೋಗುವ ಬಾ ಹೋಗುವ ಬಾ ಅನ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ಲು. ಹೋಗಿ ಬಂದ್ವಿ. ಇನ್ನೇನಿಲ್ಲ ಫ್ರೆಂಡ್ಸ್, ನನಗೆ ಹುಲ್ಲಲ್ಲಿ ಹಾದು ಬರಲಿಕ್ಕೆ ಆಚೆ ಈಚೆ ನೋಡಿಕೊಂಡೇ ಬರೋದಾಗತ್ತೆ ಬರೀ, ಹೆದರಿಕೆ ಆಗುತ್ತೆ. ನೋಡಿ ತುಳಸಿ ಕಟ್ಟೆದು ಸ್ವಲ್ಪ ಹುಲ್ಲೆಲ್ಲ ತೆಗೆದು ಕ್ಲೀನ್ ಮಾಡಿದ್ದೀನಿ ಇವತ್ತು. ಸುತ್ತ ತಿರುಗಾಡ್ಲಿಕ್ಕೆ ಬರ್ತಿರಲಿಲ್ಲ ತುಳಸಿ ಕಟ್ಟೆ ಹತ್ರ, ತೋರಿಸ್ತೀನಿ. ಇಲ್ಲಿ ಸ್ವಲ್ಪ ಆಚೆ ಈಚೆದ್ದು ತೆಗೆದೆ ಇವತ್ತು. ಇದೊಂದಿಷ್ಟು ಶ್ರೇಯನ್ ಮೆಹಂದಿ ತೋರಿಸ್ತೇನೆ. ಹೇಗಿದೆ? ಕೈ ಉದ್ದ ಮಾಡು, ಸ್ಟ್ರೈಟ್ ಈ ಕಡೆ ಹಿಡಿದ್ರೆ. ಈ ಥರ ಇದೆ ನೋಡಿ. ಇಷ್ಟಕ್ಕೆ 150 ರೂಪಾಯಿ ಫ್ರೆಂಡ್ಸ್ ಹಾಕಲಿಕ್ಕೆ. ನೋಡಿ ಇಷ್ಟಕ್ಕೆ 150 ರೂಪಾಯಿ ಅಂತೆ. ಒಂದು ಕೋಣಲ್ಲಿ ಕಾಲು ಭಾಗ ಕೋಣ್ ಸಹ ಮೆಹಂದಿ ಖಾಲಿ ಆಗಲಿಲ್ಲ. ಇಷ್ಟಕ್ಕೀಗ 150 ರೂಪಾಯಿ ತೊಗೊಂಡ್ರು. ಎಂತ ಮಾಡೋದು ನೋಡಿ. ಬೀಗ ತೆಗಿಯಮ್ಮ. ಫ್ರೆಂಡ್ಸ್, ಸೀರೆ ಉಟ್ಕೋಬೇಕಂತಂದೆ, ಮಳೆ ಬರ್ತಾಯಿತ್ತು. ಮಳೆಯಲ್ಲಿ ಸೀರೆ ಉಟ್ಕೊಂಡು ಬಸ್ಸಿಗೆ ಹತ್ತಲಿಕ್ಕೆ ತುಂಬ ಕಷ್ಟ ಆಗುತ್ತೆ ಸೀರೆ ಉಟ್ಕೊಂಡು. ಹಾಗಾಗಿ ನಾನು ಸೀರೆನೇ ಉಡಲಿಲ್ಲ. ಶ್ರೇಯಾ ಬೈತಾಯಿದ್ಲು, ಸೀರೆ ಉಟ್ಕೋರಮ್ಮ ಬ್ಲೌಸ್ ಎಲ್ಲ ಹೊಲದಿಟ್ಕೊಂಡೆ ಅಂತೇಳಿ. ಉಡಲೇ ಇಲ್ಲ ನೋಡಿ. ಈ ಮಳೆಯಲ್ಲಿ ಉಡ್ಲಿಕ್ಕೆ ಕಷ್ಟ. ಯಾವಾಗಲೂ ಹೀಗೆ ಆಗುತ್ತೆ ನನ್ನ ಬರ್ಡೇ ಟೈಮಲ್ಲಿ, ಉಟ್ಕೊಳಿಕ್ಕಾಗಲ್ಲ. ಇರಲಿ ಪರವಾಗಿಲ್ಲ ಫ್ರೆಂಡ್ಸ್, ಮತ್ತೆ ಎಂತ ಮಾಡಲಿಕ್ಕಾಗತ್ತೆ. ದೇವಸ್ಥಾನಕ್ಕೆ ಹೋಗಿ ಬಂದೆ. ಹೋದ ವರ್ಷ ಅದು ಹೋಗ್ಲಿಕ್ಕೆ ಆಗಲಿಲ್ಲ ನನಗೆ ದೇವಸ್ಥಾನಕ್ಕೆ, ಯಾಕಂದ್ರೆ ಸಿಕ್ಕಾಪಟ್ಟೆ ಮಳೆ ಬಂದುಬಿಡ್ತೆ ಅವತ್ತು. ಮರುದಿನ ಏನೋ ಹೋದೆ, ದೇವಸ್ಥಾನಕ್ಕೆ ಹೋಗಲಿಲ್ಲ. ಇವತ್ತು ಹೋಗಿ ಬಂದೆ ನೋಡಿ, ಕೃಷ್ಣ ಮಠ, ಅನಂತೇಶ್ವರ. ಅಲ್ಲಿ ವಿಡಿಯೋ ಮಾಡ್ಕೊಳ್ಳಿಲ್ಲ, ಸ್ವಲ್ಪ ಅರ್ಜೆಂಟಲ್ಲಿ ಇದ್ದೀವಿ ನಾವು. ಹಾಗೆ ಹೋಗಿ ದೇವಸ್ಥಾನಕ್ಕೆ ಹೋಗಿ ದೀಪ ಹಚ್ಚಿ ಎಲ್ಲ ಮಾಡಿ ಬಂದು. ಮೂರು ಜನ ಹೋಗಿದ್ವಿ, ಶ್ರೇಯಾ, ಅವ್ರ ಪಪ್ಪ, ನಾನು, ಮೂರು ಜನ ಹೋಗಿ ಬಂದೆ ನೋಡಿ. ಈ ರೈಸು ಮಾಡಿದ್ದೀನಿ ಇವತ್ತು ಸಿಂಪಲ್ಲಾಗಿ, ಕಾಯಿ ಹಾಕಿಲ್ಲ ಏನಿಲ್ಲ ನೋಡಿ. ಕಡಾಂಗಿಯಲ್ಲೇ ಮಾಡಿದ್ದೀನಿ. ಎಷ್ಟು ಉದುರುದ್ರಾಗಿ ಎಷ್ಟು ಚೆನ್ನಾಗಿ ಬಂದಿದೆ, ತುಂಬ ಟೇಸ್ಟಿಯಾಗಿ ಸಖತ್ತಾಗಿ ಬಂದಿದೆ. ನಾನು ಕಾಯಿ ಹಾಲು ಯೂಸ್ ಮಾಡಿಲ್ಲ, ಕುಕ್ಕರಲ್ಲಿ ಕೂಡ ಮಾಡಿಲ್ಲ ಫ್ರೆಂಡ್ಸ, ಮಾಡಿರೋದು ಬರೀ ಇದರಲ್ಲಿ. ಫ್ರೆಂಡ್ಸ ಊಟ ಮಾಡ್ತೇನೆ, ಹೊಟ್ಟೆ ಹಸ್ತಿದೆ ಅಂತ ಹೇಳಿದ್ನೆಲ್ಲ, ಊಟ ಮಾಡ್ತೇನೆ. ಇದರೊಟ್ಟಿಗೆ ಸ್ವಲ್ಪ ಪಾಯಸ ಕೂಡ ಮಾಡಿದ್ನೆಲ್ಲ, ಪಾಯಸ ಕೂಡ ಹಾಕೋತೇನೆ. ಪಾಯಸ ನೋಡಿ ಎಷ್ಟು ಗಟ್ಟಿಯಾಗಿದೆ. ಪಾಯಸ ಮಾಡುವಾಗ ಎಷ್ಟು ಇದು ಇತ್ತು ನೋಡಿ, ಎಷ್ಟು ಗಟ್ಟಿಯಾಗಿದೆ, ಚೆನ್ನಾಗಿ ಬಂದಿದೆ ಪಾಯಸ ಅಂತೂ ಮಸ್ತಾಗಿದೆ. ಈಗ ಒಂದು ಸ್ವಲ್ಪ ಪಾಯಸ ಮತ್ತು ಒಂದಿಟ್ಟು ಅನ್ನ ಗೀ ರೈಸ್ ಊಟ ಮಾಡ್ತೀನಿ. ಊಟ ಮಾಡಿದ ಮೇಲೆ ಮತ್ತೆ ಸಿಗ್ತೀನಿ ನೋಡಿ. ಈಗ ಊಟ ಆಯಿತು, ಕೂತಿದ್ದೆ ಫ್ರೆಂಡ್ಸ್. ಇವತ್ತು ನನ್ನ ಬರ್ಡೇ ಇರೋದ್ರಿಂದ ನಾವೇನು ಫಂಕ್ಷನ್ ಆದಾಗಲಿ ಏನೂ ಮಾಡಲ್ಲ, ಏನೋ ಕೇಕ್ ಕಟ್ ಮಾಡೋದು ಏನೂ ಮಾಡೋದಿಲ್ಲ. ಇವತ್ತು ಕೇಕು ಮಾಡಲಿಲ್ಲ ನನ್ನ ಮನೆಯಲ್ಲಿ, ಸುಮ್ಮ ಪಾಯಸ ಮಾಡಿದೆ, ಸ್ವಲ್ಪ ಗೀ ರೈಸ್ ಮಾಡಿದೆ, ಅಷ್ಟು ಮಾಡಿದೆ. ಈಗ ಊಟ ಆಗಿದೆ. ಟೈಮ್ ಆಲ್ರೆಡಿ 10 ಗಂಟೆ ಮೇಲೆ ಆಯಿತು. ನಿಮ್ಮದು ಊಟ ಆಯ್ತು ಅಂತ ಅನ್ಕೋತಾ ಇದ್ದೀನಿ. ಎಲ್ಲರೂ ಯಾರ್ಯಾರು ನನಗೆ ವಿಶ್ ಮಾಡಿದ್ದೀರೋ ಎಲ್ಲರಿಗೂ ಧನ್ಯವಾದಗಳು.
ಇನ್ನೂ ಮಾಡ್ತಾನೆ <laughs> ಇದ್ದೀರಲ್ಲ, ಅವ್ರಿಗೂ ಕೂಡ ಧನ್ಯವಾದಗಳು. ಇಲ್ಲಿಗೆ ವಿಡಿಯೋ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೇನೆ. ಶುಭರಾತ್ರಿ, ಗುಡ್ ನೈಟ್.